Hi, welcome back to my YouTube
channel Appu Tulu vlogs. ಹೊಸ ವಿಡಿಯೋ.
ಎಂಚೊಲ್ಲರ್ ಪೂರ?
ಹುಷಾರುಲ್ಲಾರ, ಎಂಚೊಲ್ಲರು? ಬೊಕ ಯಾನ್ ಒಂಜಿ ಪನರ ಇಷ್ಟ ಬರ್ಪದೆ ಅದು ಗೊತ್ತುಂಡು. ನಾನು ಓ ವಿಡಿಯೋ ಪಂತುಜಿ. ಹಾಂ, ಓಯ್. ಉಂಗುಟುಲ್ಲೆ ಹೂಂದು. ಎಂಕ್ಲೆನ್ ಗುರ್ತದಿದ್ದು ನಂಬರ್ ದಿದ್ದು ಫೋನ್ ಮಲ್ತ್ ಪಾತೆರುವೆರತಿ, ಅವು ಮಸ್ತ್ ಖುಷಿ ಆಪುಂಡು ಎಂಕ್ಲೆನ್. ರಿಲೇಷನ್ಸ್ ಅಂತ ಕೇನುಜ್ಜೆರ್. ರಿಲೇಷನ್ಸ್ ಅಂತ ಒಂಜಿ ಸಪೋರ್ಟ್ ಮಲ್ಪುಜೆರ್. ಹಾಂ, ಅಕ್ಲ್ಸ್ ಅಂತ ಸಪೋರ್ಟ್ ಮಲ್ಪಿರತ್ತ. ತುಂಬ ಹೃದಯದ ಧನ್ಯವಾದ ನನ್ನ ಕಡೆ ಹಿಡ್ದು, ಇರ್ನ ಕಡೆ ಹಿಡ್ದು.
ಏರ್ ಪೂರ ನಂಬರ್ಗೆ ತಂದು ಪಾತೆರ್ಬೇರು, ಮೆಸೇಜ್ ಮಲ್ಪೇರು, ಕಮೆಂಟ್ ಮಲ್ಪೇರು.
ಮಸ್ತ್ ಖುಷಿ ಆಪುಂಡು ಗೈಸ್. ಎಂಕ್ಲ ರಿಲೇಷನ್ಸ್ ಅಂತ ಅಂಚೆ ಇಜ್ಜೆರ್. ಎಂಕ್ಲ ಪರ್ಸ್ನಲ್ ನಂಬರ್ ದೆತ್ತೊಂದು ಫೋನ್ ಮಲ್ಪುನ, ಮೆಸೇಜ್ ಮಲ್ಪುನ ಅಬ್ಬರಿಗೆ ನಂಗೆ ಖುಷಿ ಆಪುಂಡು. ಎಂಕ್ಲೆಗ್ ಎಂಕ್ಲೆ ಸಪೋರ್ಟ್ ಮಲ್ಪರತಿ ಮಸ್ತ್ ಖುಷಿ ಆಪುಂಡು. ಎಂಕ್ಲ ಫ್ಯಾಮಿಲಿ ದಕ್ಲು ಸಂತ ಬತ್ತದು ಲೈವ್ ಬತ್ತು ಸಪೋರ್ಟ್ ಆಡ್ ಓಲ ಮಲ್ಪುಜರತೆ, ಅಕ್ಲು ಸಪೋರ್ಟ್ ಮಲ್ತೊಂದ್ಲಿರ್ತ ಮಾತ್ರ ಎಂಕ್ಲ ಕಡೆರ್ದು thanks, ಮಸ್ತ್ ಧನ್ಯವಾದ.
ತುಂಬು ಹೃದಯದ ಧನ್ಯವಾದಗಳು.
ಯಾನ್ ಓ ವೀಡಿಯೋಡ್ಲ ಪಂಡಿಜಿ, ಇನ್ ಫಸ್ಟ್ ಟೈಮ್ ಪನ್ನೆ. ಫಸ್ಟಿಗೆ ಇನ್ನೊಂಜಿ ಎಲ್ಯ ಎಂಕ್ ಗೊತ್ತಿತ್ತು ಮಲ್ಲೊಂಜಿ ಕತೆ ಪನ್ಕ. ಏಪಲ್ ನಮ್ಮ ವೀಡಿಯೋ ಮಲ್ತೊಂದಿಪ್ಪುನ ಒಂಜಿ ಪ್ರಯತ್ನ ಮರ್ಕ ಒಂಜಿ ಕಮ್ ಒಂದು ಕತೆ ಪನರ ಕಿನ್ಯ ಕತೆ. ತಪ್ಪಿತ್ತುಂಡ ಸಮಯ ಪಡು, ಗೊತ್ತಿತ್ತುಂಡ ಕಮೆಂಟ್ ತಿರಿಪಲಿ, ಓಕೆನಾ? ಯಾನ್ ಕತೆ ಪನೊಂದು ಒಪ್ಪೆ, ಇರು ಉಂಗುಟೊಂದು ಪೊಲಿ. ಕತೆ ಪನ್ಪುನಾಗ ಒಂಜಿ ಉಂಗುಟ್ಟೋಡಿಗೆ ಒಂಜಿ ಅಜ್ಜ ಅಜ್ಜೆರ್ ಪಂದಿತ್ತರತ. ಒಂಜಿ ಇಲ್ಲಡಿಗೆ ಒಂಜಿ ಅಜ್ಜೆರ್ಲ ಅಜ್ಜಿಲಿ ಇಪ್ಪೆರು. ಏರಿಪ್ಪೆರು?
ಅಜ್ಜೆರ್ಲ ಅಜ್ಜಿಲ.
ಹಾಂ, ಅಜ್ಜೆರ್ ನಟ್ಟು ಒಂಜಿ ನಾಯಿಲ ಪುಚ್ಚೆಲ ಇಪ್ಪುನಿಗೆ.
ಫುಲ್ ಇಜ್ಜಿ ಅಜ್ಜೆರೆಗ್.
ಅಜ್ಜೆರ್ ಫುಲ್ ಇಜ್ಜಿ. ಎಂಕುಂದು ಎಂಕ್ಲು ಅಪ್ಪನಕ್ಲು ಬೊಕ ಅಜ್ಜಿನಕ್ಲು ಪನೊಂದಿತ್ತೆರ್.
ಅಪ್ಪನಕ್ಲು ಎಂಚಿನ?
ಅಪ್ಪನಕ್ಲು, ಸಾರಿ, ಅಪ್ಪ ಪನೊಂದಿತ್ತೆರ್. ಅಂಚ ಬೊಕ ಅಜ್ಜಿ ಇಪ್ಪುನಾಗ ಎಂಕ್ಲೆನ ಅಜ್ಜಿ ಪನೊಂದಿತ್ತೆರ್ ಎಂಕ್ಲೆ ಇಲ್ಲ ಜೋಕ್ಲು ಇಪ್ಪುನಾಗ. ಅವು ಪೂರ ಕತೆ ಪೂರ ಪನ್ಪುನ ಕಡಿಮೆ ಆತೈತೆ. ಇಂತ ಪ್ರಾಯದಕ್ಲು ಇತ್ತೆರ್ನ ಜೋಕ್ಲೆ ಕತೆ ಪಂಡಗೆ ಬುದ್ಧಿ ಪೂರ ಚುರುಕು ಆಪುನ್ಗೆ. ಇತ್ತೆ ಪೂರ ಅಂಚೆತ್ತು ದಾದ ಓದುಲೆ ಓದುಲೆ ಓದುಲೆ. ಅಕ್ಲೆ ಕತೆ ಪನರ ಟೈಮ್ ಇಪ್ಪುಜಿ. ಓದುಲೆ ಓದುಲೆ ಜೋಕ್ಲೆಗ್ ಪನೊಂದಿಪ್ಪರತ. ಬುದ್ಧಿ ಚುರುಕು ಆವಡಂಡ ಕತೆ ಪನೊಡು. ಕತೆ ದುಂಬುದ ಕಾಲಡ್ ಪೂರ ಸಂಧಿ ಪೂರ ಪನೊಂದಿತ್ತೆರತ. ಅವು ಪೂರ ಜೋಕ್ಲೆ ಪಂಡ ಗೊತ್ತಾಪುಂಡು ದುಂಬು ಪೂರ ಎಂಚ ಇತ್ತುಂಡು ಅಂದ್. ನಮೊಂಜಿ ಕಿನ್ಯ ಕತೆ ಪನ್ಕ. ಅಂಚ ಒಂಜಿ ಅಜ್ಜಿಲ ಒಂಜಿ ಅಜ್ಜೆರ್ ಒಂಜಿ ನಾಯಿ ಪುಚ್ಚೆ ರಡ್ಡ್ ಜನ ಇತ್ತೆರಿಗೆ ಒಂಜಿ ಇಲ್ಲಾಡ್. ಅಂಚ ಒಂಜಿ ಇಲ್ಲಾಡ್ ರಡ್ಡ್ ಜನ ಇಪ್ಪುನಗ ಅಕ್ಲೆ ಒಂಜಿ ರಡ್ಡ್ ನಾಯಿ ಒಂಜಿ ಪುಚ್ಚೆ ಇತ್ತುಂಡ ಅಜ್ಜೆರಿಗ್, ಅಜ್ಜೆರೆ ಕತೆ, ಅಜ್ಜಿಗ್ ಕಾಡ್ದ ಮಾಸ ತಿನ್ನರ ಆಸೆ ಅಂಡಿಗೆ. ಐಕ್ ಅಜ್ಜೆರ್ಡ ಪೋದು ಪಂಡೇರ್ಗೆ.
ಬಿಡಿ ಹೊತ್ತೊಂದು ಪೋಯೆರ?
ಬಿಡಿ ಪೊತ್ತೊಂದು ಪೋಲೆ.
ಅವಳ ಬೆಡಿ ಇತ್ತುಂಡು.
ಅಪಗ ಬೆಡಿ ಇತ್ತುಂಡಿಗೆ. ಒಂಜಿ ಕತೆ ಆತ. ಅಜ್ಜಿಗೆ ಮಸ್ತ್ ಆಸೆನೆ. ಅಜ್ಜಿರ್ಲ ಪಂಡೇರ್ಗೆ, ಅವು ಮಾರೇದಿ ಯಾನ್ ನಾಯಿಲೆ ತಂಪು ಪೋಪೆ ನಿಕ್
ನಾಯಿಲೆ ತಂದ ಬೆಡಿ ಇತ್ತುಜ.
ಬೆಡಿಲೆ ಎತ್ತಡಿಪ್ಪೋಡು ಅಜ್ಜೆಡ ನಾಯಿಲೆ ತಂಪೋಪೆ. ಬೊಕ ಈ ಪುಚ್ಚೆಲ್ಲ ಅಜ್ಜಿಲ ಇಲ್ಲಡಿತ್ತೆರ್ಗೆ ಪೋದು ಮಸ್ತ್ ಪೊರ್ತಾಂಡಿಗೆ ಪೊರ್ತಾಂಡಿಗೆ ದಾನೆ ಬತ್ತುಜೆರು ಅಂದ್ ಅಜ್ಜಿಗೊಂಜಿ ಮಂಡೆ ಬೆಚ್ಚ ಸ್ಟಾರ್ಟ್ ಆಂಡಿಗೆ. ಬೊಲ್ಪು ಪೋತೇರು ದಾನೆ ಬೈತುಜೆರು ಅಂದು. ಇದು ಬೊಕ್ಕ ದಾದ ಮಂತೇರು ಮೊಕ್ಕುಲ ಪೋಯೆರಿಗೆ ನಾಡೊಂದು ಬರ ದಾನೆ ಬೈದುಜೆರು ಅಂದು. ಅಂಚ ಈ ಮೊಕ್ಲು ಗೊತ್ತುಜ್ಜಿ ಒಂಜಿ ನಾಯಿಗೆ ಅವಳು ಒಂಜಿ ಮಲ್ಲ ಸೊರಂಗಡು ಒಂಜಿ ಏನ ತಿಕ್ಕಂಡಿಗೆ ಈ ನಾಯಿ ಪೋದವಳು ಬ್ಲಾಕ್ ಆತುಂಡು ಓಲು ಸೊರಂಗದುಲೈ. ಈ ಅಜ್ಜಿರೆ ಮಂಡೆ ಬೆಚ್ಚಗೆ ಈ ನಾಯಿ ದಾನೆ ಬತ್ತುಜಿ ಇಂದು. ಐದು ಬೊಕ್ಕ ಅಜ್ಜೆರ್ಲ ತೂದು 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 ಆ ಸೊರಂಗದ ಪೋಯೆರು. ಐದಕ್ಕ ಮೊಕ್ಲು ಇಡೀಕ ನಾಡಿಯರಿಗೆ ಅಂಚ ಅಲ್ಪ ಸೊರಂಗ ತೋಜಿಂದ ಮೊಕ್ಲು ಪೋಯೆರ್ಗೆ ಐಟ್ ಮಿನಿ ಉಲ್ಲೇರ ಅಂದು.
ಅಜ್ಜೆಲ್ಲ ಸೊರಂಗದಲ್ಲ ಪೋತೆ.
ಹಾಂ, ಬರ್ರ ಅಜ್ಜಿ. ಐದು ಬೊಕ್ಕ ಏನು ಗೊತ್ತುಂಡ, ಅಜ್ಜಿಲ ಪುಚ್ಚೆಲ್ ಎತ್ತಿರ್ದ ಅಕ್ಲ ಪೋಯೆರ್ಗೆ ನಾಡೊಂದು ಬರ ನಾಡೊಂದು ಸೊರಂಗ ಎತ್ತುಂಡ ಐತ್ಲ ಐಟು ಲೈಟ್ ಇಪ್ಪೊಡು ಅಕ್ಲ ಪಂಡತು ಪೋಯೆರ್ಗೆ ನಾಡೊಂದು ಬರ ಐತ್ಲ ಐತಿರೆ ಆಯ್ತಲ್ಲ ಐತ್ನಾಗ ಏನ ಅಜ್ಜಿಲ ಪೋಯೆರ್. ಅಜ್ಜಿಗ್ಲಾ ಪಿರ ಬರ್ರ ಜೈನ ಮಲ್ತುಂಡಲ ಈ ಪುಚ್ಚೆ ಎತ್ತುನತ್ತ ಪುಚ್ಚೆಲ್ಲ ಬೋಂಡಿಗೆ ಆಯ್ತಲ್ಲ.
ಸುರಂಗದಲ್ಲ ಪುಚ್ಚೆಲ್ಲ ಪೋಂಡು.
ಅಂಚ ಐದೊಕ್ಕ ಅವು ಪ್ರಾಣಿ ಉಂಡತ ಪ್ರಾಣಿಗೆ ಜೋರ್ ಉಂದು ಬತ್ತುಂಡಿಗೆ. ಐದಕ್ಕೆ ಏರಿ ಬೋಂಡು ನಾಯ್ದ ಬಾಯಿ ಬುರ್ಂಡು ಓಕೆನಾ. ನಾಯಿಗೆ ಜೋರು ಬತ್ತುಂಡು ಏರ್ನ ಬಾಯಿ ಬುರ್ಂಡು? ಅಜ್ಜರ್ನ ಬಾಯಿ ಬುರ್ಂಡು. ಅಜ್ಜರೇ ಜೋರು ಬತ್ತುಂಡು ಏರ್ನ ಬಾಯಿ ಬುರ್ಂಡು? ಅಜ್ಜಿನ ಬಾಯಿ ಬುರ್ಂಡು. ಅಜ್ಜರೇ ಜೋರು ಅಜ್ಜಿ ಜೋರು ಬತ್ತುನತ್ತ ಪುಚ್ಚದ ಬಾಯಿಗೆ ಬುರ್ಂಡು. ಪುಚ್ಚದ ಬಾಯಿಗೆ ಜೋರು ಬತ್ತುಂಡು ಏರ್ನ ಬಾಯಿಗೆ?
ನಿನ್ನ ಬಾಯಿಗೆ, ನಿನ್ನ ಬಾಯಿಗೆ ಬೂರುಂಡು.
ಈರ್ನ
ನಿನ್ನ ಬಾಯಿಗೆ ಬೂರುಂಡು ಪನ್ಪುನಾಲ್ನ ಬಾಯಿಗೆ ನಿಕ್ಕೋಲ್ಲ ಬೂರ್ದುಂಡು.
ಬುರ್ಂಡು.
ನಿಕ್ಕು ಬೂರ್ದು ನವೇನ ಸ್ಟೋರಿ ನೀ ಇತ್ತೆ ಬನ್ನಿ.
ಏನು ಗೊತ್ತುಂಡ, ಒಂಜಿ ಅಜ್ಜಿನ ಅಜ್ಜಿ ಬನ ಒಂದಿತ್ತೆರ್ ಅಂಚ ಎಂಕ್ ಪನ್ಕಂದ್ ನೆನಪಾಂಡ್ ಅಜ್ಜಿನ ನೆನಪಾಂಡ್ ಒಂಜಿ ಎಲ್ಯ ಕತೆ ಪನ್ಕಂದ್ ಪ್ರಯತ್ನ ಬತ್ತೆ. ನಿಕ್ಲೆ ಇಷ್ಟ ಆಂಡ ಒಂಜಿ ಇಷ್ಟ ಆಂಡ ಕಮೆಂಟ್ ತೆರಿಪಾಲೆ ಬಲೆಗೆ ಚೂರು ಅರಡಕ್ಕೆ ಏನ್ಕ ಬಾಬುನ ಬೊಲ್ಲಿದ ಉಂದುಂಡತ ಕಂಟೆಲ್ಡ್ ಕಂಟಿ ಐಟ್ ಏತ್ ಮನಿ ಉಂಡು ಅಂತ ಪನೊಡಿರು.
ಅವು ಏರ್ಲೆ ಕಾಣ್ತೇರು.
ಸೀರೆ ಗಂಜಿ ಎಂಕ್ ಕೂಡ ಕಷ್ಟ ಕಷ್ಟದ ಗೆಂದರು.
ಐಟ್ ಏತ್ ಮನಿ ಉಂಡು ಅಲ್ಲೇ ಕಾಣ್ ಪಡತ್ತದೆ.
ವರ್ಚಿ ವರ್ಚಿ ಲೆಕ್ಕ ಪರೆಜ್ಜಿ.
ಪೂರ ಗೊತ್ತಾ ಅಂದಪ್ಪ.
ಕ್ಲೂ ಕೊರ್ಪೇನು 10, 20, 30, 40.
30.
ನೋ.
40.
ಅವು ಇಜ್ಜಿ, ರಡ್ಡೆ ಚಾನ್ಸ್ ಕೊರ್ಪುನ ಎಂಕ್ಲ ಕೂಡ ರಡ್ಡೆ ಚಾನ್ಸ್ ಕೊರ್ಪುನ.
30 ಅಲ್ಲ 40.
ಎಂಚಿನಿ ಅವು?
10, 20.
ಅಂಡ.
ಹಾಂ.
38.
38.
ಹ್ಞೂ, 32. ಹ್ಞೂ, ಬೊಕ್ಕ ಎನ್ನ ಅಂದುಂಡತೆ ಒಂದು ನೂರು ಉಂದುಂಡತ್ತ ಅಲ್ಲೊಂದು. ಇಂಚ ಏತುಂಡು ನಮ್ಮ ಮನಿ?
ಓ, ಕಪ್ಪುದ?
ಕಪ್ಪುದ, ಕೆಂಪುದ, ಗೋಲ್ಡ್ ಉಂಡತ. ಏತುಂಡು ಪನೋಡಿ ಕರೆಕ್ಟ್.
ಐಟ್ ಇತ್ತಿನಾತೆ ಉಂಡು.
ಪನೋಡಿ, ಏತುಂಡು ಪನೋಡು.
ಐಟ್ ಇತ್ತೆ ಏತುಂಡು ಆತೆ ಉಂಡು.
ಪನ್ಲೆ, ಏತುಂಡು ಒಂದು.
ಐಟ್ ರಡ್ಡ್ ಸೈಡ್ ದಾನ? ರಡ್ಡ್ ಸೈಡ್ ಒಂಜಿ ಆಜಿ ಆಜಿ 12 ಇಪ್ಪು. 12.
ಕರೆಕ್ಟಾ?
ಇಜ್ಜಿಂಡ ಒಂಜಿ ಏಳು ಏಳು 14 ಇಪ್ಪು.
ಕರೆಕ್ಟಾ? ಆಂಡ ರಡ್ಡೆ ಚಾನ್ಸ್ ಕೊರ್ಪುನ, ಒಂಜುಂಡು ಪನ್ಲೆ. ಆಂಡ?
ಆಂಡ ಆಂಡ.
ನಲ್ಪ.
ನಲ್ಪ ಉಂಡ ಐಟ್ ಇರುವೆರು ಉಂಡ?
ಹ್ಞೂ.
ಹಾಂ.
ಹ್ಞೂ. ಅವಳ ತಪ್ಪು, 0 ಮಾರ್ಕ್. ರಡ್ಡು ಪಂಡಲ ತಪ್ಪು. ಏನ ಈ ಕೈಟ್ ಉಂಡತ ಮನಿ ಉಂಡತ? ಈ ಕೈಟ್ ಮನಿ ಏತುಂಡು ಪನೋಡು. ಈ ಕೈಟ್ ಮನಿ ಏತುಂಡು ಪನ್ಲೆ.
ಯಾವ ದೆತ್ತು ಕೊರಿಗೆ?
ದೆತ್ತು ಕೊರ್ಪುನ ಕ್ರಮ ಇಜ್ಜಿ.
ಲೆಕ್ಕ ಅಂತ ಪನ್ಪೆ.
ದೆತ್ತು ಕೊರ್ಪುನ ಕ್ರಮ ಇಜ್ಜಿ.
ಕೈ ಇಂಚಿ ಕೊರಿಗೆ.
ಬೊರ್ಚಿ, ಲೆಕ್ಕ ಅಲ್ಪರಿಜ್ಜಿ. ಗೀರ್ ಕೊಡೆ, ರಡ್ಡೆ ಚಾನ್ಸ್ ಕೊರ್ಪು ನೇನು. ರಡ್ಡೆ ಏನ ಕೈತಲ್ ಇಂಚೀರ್ ಗನ್ಲೆ ತೆ ಗೀರ್ ಗನ್ಲೆ ಬ್ಯಾಂಗಲ್ಲಿ ಬಂಗಾರಿ ಪನ್ಪದ ಅಂಚ ಮಲ್ತೊಂದ್ಲೆ.
ಐಟ್ ಒಂಜಿ 10 ಉಂಡು.
ಅಂಡ? ತಪ್ಪ ಆನ್ಸರ್, 14.
14.
ಓಕೆನಾ? ಎನ್ನ ಏತ್ ವೀಡಿಯೋ ಅಂಡ್ ಶಾರ್ಟ್ ಪೂರ ಒಟ್ಟು?
ಶಾರ್ಟ್ ಪೂರ ಒಟ್ಟುಗು 500 ಚಿಲ್ಲರೆ ಅವು.
ಕರೆಕ್ಟಾ?
ಒಂಜಿ ಅಂದಾಜಿ.
ಅನ್ನ ಜತ್ತು ಒಂದು ಚಾನ್ಸ್ ಉಂಡು.
500 ಚಿಲ್ಲರೆ.
ಅಂಡ?
ಹಾಂ.
ತಪ್ಪ ಆನ್ಸರ್, 478.
ಅಂದ?
<laughs> ಎಂಕ ಗೋಡೆ ಕಷ್ಟ ಕಷ್ಟ ಆಗಿದ್ದಾರೆ.
ನಿಕ್ಲ ಉಂತು ಕೇಂದ್ರ ಎಲ್ಲ ರೆಡಿ ಮಲ್ಪ.
ದೇವರನೇ.
ಎಲ್ಲ ರೆಡಿ ಮಲ್ಪ.
ಇರ್ ಎಂಕ್ ಕೋಡೆ ಕಷ್ಟ ಕಷ್ಟದ ಕೇಂದರೆ they ಅಲ್ಲಿ ಪಿತ ಇದ್ದ ಚಿಟ್ಟೆ ಬಿಡುಪದೆ ನಾ ಕೈಟ್. ಆಯ್ತು, ಏತ್ ಚಿಟ್ಟೆ ಉಂಡು ಬರಂಡು. ಏ ಏ ಪಾರಿಜ್ಜಿಯಾ, ಏ ಏ ಪಾರಿಜ್ಜಿಯಾ, ಏ ಪಾರಿಜ್ಜಿಯಾ, ಏ ಅವನ ಮಾರ್ಗೋರ್ಪು ಜೀರೆಗೆ ಸುಳ್ಳು ಪಂಡರ್ಂಡ. ಏ ನಕಲ್ ಮಲ್ಪರ ಬಲ್ಲಿಯ, ಚೀಟ್ ಮಲ್ಪ ನಿಂಚಿನ ಚೀಟಿ ಮಲ್ಪರಿಜ್ಜಿ. ಏನೇ ಚೀಟಿ ಮಲ್ಪುನು ಯಾಲ ಚೀಟಿ ಮಲ್ಪ ಅಂಚಂಡ ತೂಲೆ ಗೈಸೆ. ನಾನು ಮಂಗೆ ಮಲ್ತೊಂದುಲ್ಲೇರು, ಚೀಟಿ ಮಲ್ತೊಂದುಲ್ಲೇರು. ಆರ್ನ 4 0 ಅತ್ತ ನಾಲೆಟ್ಟು 4 0 ದೇಯ್ದಿರಾರು. ಏ ಏನ ಚೀಟಿ ಮಲ್ಪುನ? ರೈಟ್ 38 ರಡ್ಡೆಟ್ 38 ಏನು ಒಂಜಿ ಕೇನ್ಯ ಒಂಜಿ ಅಟ್ಟಿ ಏತುಂಡೊಂದು.
ಒಂಜೆಟ್ಟು 12 ಮಾ.
ಸರಿ, ಈ ಚೀಟಿ ಮಲ್ತಾರೆ ಮಾರ್ಕೋ.
ಚೀಟಿ?
ಹಾ, ನಕಲ್ ಹಾಕಿಂದಾಯಿ, ನಕಲ್ ಹಾಕಿಂದಾಯಿ.
ಏನಡ ಚೀಟದಲ್ಲ ಹೊತ್ತೊಂದು.
ನಕಲ್ ಹಾಕಿಂದಾಯಿ, ನಕಲ್ ಹಾಕಿಂದಾಯಿ.
ನಕಲತ್ತು ಲೆಕ್ಕ ಮಲ್ತನತ್ತು.
ಉಲಾಯ್ಡ್ ಒಂಜಿ, ಈ ಸೈಡ್ ಒಂಜಿ ಚಿಟ್ಟೆ ಬಿಡ್ಪದೆ ಏತುಂಡು. ಏನೇ ಸೀರೆಗೆ ನಾನು ಪನ ಗೈಸ್ ತೂಲೆ ನಾನು ಮಂಗೇನೆ ಮಲ್ತೊಂದುಲ್ಲೇರಾರು. ಆ ನಕ್ಕಲ್ ಪಾಡ್ನುಯ್ಯ.
ಯಾನ್ ಕಷ್ಟದ ಕೇಂಡ ನಾನು ಚೀಟಿ ಮಲ್ಪುನ ನೀರೆ ಕಷ್ಟ ಆತು ಮಲ್ಲ ಕಷ್ಟದ ನೋಡು ಗೈಸ್. ತೂಲೆ ಗೈಸ್, ಮಂಗೆ ಮಲ್ತೊಂದುಲ್ಲೇರ ನಾನು ಕರೆಕ್ಟ್. ಇರ್ ಐಕ್ ಮಾರ್ಕ್ ಕೊರ್ಪು ಜಾನ್ ಇರ್ ತೂದು ಬಂಡಾರತ ಏನು ಮಾರ್ಕ್ ಕೊರೋಡು ಇರೆಗ್ ಏನ ರಡ್ಡು ಸಾರಿ.
ಐಸೇನ್ ರಡ್ಡ ಆನ್ಸರ್ ಕರೆಕ್ಟ್.
ಈರ್ ಆತ ಬಾಲ್ತಂದು ಬೋದು ಪನ್ ತೂದು ಬರೋಡು ನಿಜ್ಜಿ.
ಎಂಚ ರಡ್ಡೆ ಕಣಲ ಆನ್ಸರ್ ಕೊರಿಯತ್ತ.
ಈ ತಿಂಗಳು ಏತ್ ದಿನ ಉಂಡು? ಆಯ್ತು.
ಈ ತಿಂಗಳು ನಾನ ಏರೆಗ್ ದಿನ ಎನ್ನ ದಿನನ? ಏರನ ದಿನ?
ಕೆಲಂಡರ್ ಏತ್ ದಿನ ಉಂಡುಂದು?
ಕೆಲಂಡಾಡು ಸುಮಾರು ದಿನ ಉಂಟು ನನ್ನ 2000.
ಅಂಚತ್ತಿ, ಈ ತಿಂಗಳು ಏತ್ ದಿನ ಉಂಡು?
31 ತಾರೀಕು ಮುಟ್ಟ ಉಂಟು.
ತಪ್ಪು ಆನ್ಸರ್, 30.
ಓ, ಅವಲ ತಪ್ಪಂಡ ಅವೆಲ್ಲ ತೂದು ಹೋಗುದು ಮಾರ್ರೆ.
ಅವಲ ತಪ್ಪಂಡು. ಆಯ್ತು, ಏತ್ ಬ್ಯಾಂಕ್ದ ರಜೆ ಉಂಡು ಆ ತಿಂಗಳು? ಏತ್ ಬ್ಯಾಂಕ್ದ ರಜೆ?
ವಾ ತಿಂಗಳು? ಈ ತಿಂಗಳು?
ಹಾ, ಈ ತಿಂಗಳು. ಎಂಚಿನ ಏನಯ್ಯ ಅವರು ತೂವರ್ ಇಜ್ಜಿ ಇರು. ನಾನು ಯಾನ್ ಅಂಚನ ತೂಲೆ ತೂಲೆ ಗೈಸ್, ಮಂಗೆ ಅಂತಂದಿಲ್ಲ ಯಾರು. ಇದೆ ಮಾರ್ಕ್ 0 ಆಯ್ಕು, 0 0. ಏ ತೂದು ಬನರಂಡೆ ನಾನು. ಆತ್ಯಾನ್ ತೂದು ಬನರಂಡ ಆತ್ ದಮ್ ಕಟ್ಟದು ಬಲ್ತು ದೂದು ಬನರಂಡ.
ಐತಾರ ಸೇರ್ದು ಈ ತಿಂಗಳು 7 ರಜೆ ಉಂಟು ಗೈಸ್.
They ಒಂಜಿ ದಾಸವಾಳ ಇಪ್ಪುಂಡು, ದಾಸವಾಳ ಅರಳದ ಇಪ್ಪುನ ಐಟ್ ಏತ್ ಎಸಲ್ ಉಂಡು?
ಐನ್.
ಹ್ಮ್?
ಐನ್.
ಆ ಒಂಜಿ ದಾನ ದೇವರ, ಒಂಜೇ ಸಾರಿ ಬನ್ನೀರು.
ಆನ್ಸರ್.
ಕೈಟ್ ಒಂದು ಕುಸುಮ ಅಂದ್ ಬರ್ಪುನತ ಉದ್ ಒಂದು ಕಿನ್ಯ ಬೊಕ್ಕ ಉದ್ದ ಒಂಜಿ ಪೋದು ಕುಸುಮದಕ ಬರ್ಪುನತ ಕಿನ್ಯ ಕಿನ್ಯ. ಅವು ಎತ್ತು ಬನ್ನಿ.
ಕುಸುಮ ಒಂಜಿ.
ಅಂಚ ಅತ್ತಿ.
IT ಏತುಂಡು ಗೊತ್ತುಜಿ, ಲೆಕ್ಕ ಅಲ್ಪಡ ದಾಸಾಳ ಇಜ್ಜಿ ಮಾರ್ರೆ, ದಾಸಾಳ ಒಂಜಿ ಇಜ್ಜಿ.
ಏತು ಏನು ಮೊಬೈಲ್ ಕಡೆ ತೂದು ಮಲ್ತಿತ್ತೆ ಏತು?
ಏತ ಗೊತ್ತುಜ್ಜಿ.
ಮಿತ್ತದ ತಿರ್ತದ.
ಅವೇ ಗೊತ್ತಾಂಡು, ಅವು ಗೊತ್ತಾಂಡು ಏತು. ನಾಲ್ ಐನ್ ಇಂಚ ಬರ್ಪುಂಡು ಐಟ್.
ಪಲ್ಲೆ ಏತು ಕರೆಕ್ಟ್?
ಐನ್.
ಅಬ್ಬಾ, ಒಂದು ಸಾರಿ ಪಂಡಾರು ಮಾರ್ರೆ.
ನಮ್ಮ ಅಂಚ ಸೋತಿಜವ, ಪೂರ ಸೋತಿಜಿ.
ಬೊಕ್ಕ ಒಳ್ಳೆ.
ನಮ್ಮ ಏರ ಅಂಚ.
ಈ ತಿಂಗಳು ಏತು ಬ್ಯಾಂಕ್ ದರ ಪಂಡ ಅಂಚತ್ ರಜೆ ಇಪ್ಪುನತ ಒಂದು ದಿನ ಪಂಡ ಕರೆಕ್ಟ್ ಇರು. ಐಟ್ ಏತು ರಜೆ ಮಿನಿಮಮ್ ಪಂಡ?
ಅವೇ ಐತಾರದ ನಾಲ್.
ಅವು ಐತರದ ವರ್ಷ ಎಂಕ್.
ಬೊಕ್ಕ ಆಯ್ತು, ಈ ಬಾಕಿ ಟೈಮ್ ಮೂಜಿ.
ದನ ಕರೆಕ್ಟ್ ಪಂಡಾರ.
ಕರೆಕ್ಟ್ ಅಂತ ತೂದು ಅತ್ತ.
ಈ ಐಟು ರೋಸು ಹುಷಾರುಲ್ಲಾರಿಯ.
4 3 7 ರಜೆ ಒಟ್ಟು.
ಯಾನ್ ಕ್ವಶನ್ ಅಂಚನ್ ಬರಂಡು ಏತ್ ಕೂಲಿ ಉಂಡು?
32.
ಅಬ್ಬಾ.
ಐಟ್ ಏತ್ ಪೋತುಂಡು ಏತುಂಡು ಒಂದು ಗೊತ್ತುಜಿ. 32.
32 ಕೂಲಿ.
32 ಉಂಡಾ?
ఇప్పుడు 32 ಪುರಿಂದು ಪೊಂಡಂಚಿ 31.
ಎನ್ನ ರಡ್ಡು ಕೂಲಿ ದೇವದು ನಂಚ 30 ಎಪ್ಪೊಡು.
ಅಂಚ ಅಪ್ಪುನ ಕಂಟೆಲ್ದಿತ್ತನ ಬೊಳ್ಳಿದ ಓಲ್ದೆ ತಂದನ ಆತಿ ವಿಸ ಪನಡೀರು.
ಅವು ಜ್ಯುವೆಲ್ಲರ್ಸ್.
ಜ್ವಾಲೆ ಹೆಸರು ಮಾತ್ರ ಜ್ವಾಲೆ ಹೆಸರು ತುಂಡು ಬೊಕ.
ಅವು ನಾರಾಯಣ.
ನಾರಾಯಣ ಕರೆಕ್ಟ್.
ನಾರಾಯಣ.
ಓಲು?
ನಾರಾಯಣ ಸ್ವಸ್ತಿಕ್.
ಒಲ್ಪವು?
ಸ್ವಸ್ತಿಕ್ ಮೂಲೆ ತೀರ್ಥ ಡೌನ್ ಉಂಡು.
ನೋ.
ನಾರಾಯಣ ಬೇತೆ ಉಂಡು.
ಅಲ್ಲಿ ಕುದ್ದಿ ಕುದ್ದಿ ತಿತ್ತುಲ್ಲೇರತ್ತೆ.
ಅವೇ ಸುವರ್ಣ ಸುವರ್ಣ ಮಿಸ್ ಆಯ್ನಿ ಸ್ವಸ್ತಿಕ್ ಸುವರ್ಣ ಸುವರ್ಣ ನಂಗೆ ಗೊತ್ತಿತ್ತು. ಐಕ್ ರೈಟ್ ಕೊರಡು, ರೈಟ್ ಕೊರಡು. ಆ ಚೂರು ಸುವ ಚೂರು ಮಿಸ್ ಆಯ್ನಿ ಅತ್ತೆ.
ಪಂಡರ್ನ ಪೂರ ರೈಟ್.
ಒರ್ಜಂಡ ಐತೆ ಪೂರ್ಣ ತುಲಮುಲ ಅಡಾರು.
ಒಂದು ಒಲ್ದೆ ತಂದ ಮರನು ಇಂದೇನು ಬೊಳ್ಳಿದ ಏತು ಕೊರ್ತೆ ಏತು.
ಐಕ್ ಏತ್ಲು ಕೊರ್ತಾನ ಮೂಲ ಅಡಾರ್ ಉಂಡು ತುಲೆ ಸಾರೆ ಅಡಾರ್ ಉಂಡು ಅಡಾರ್.
ಪುದರ್ ಬೋಚ್ ಒಲ್ಪದ ತಂದ ಪಲ್ಲೆ.
ಸ್ವಲ್ಪ ಅವಲ ಜ್ಯುವೆಲ್ಲರ್ಸ್.
ಜ್ವಾಲೆ ಅಯ್ಯೋ ಮಾಂತೆಲ್ಲ ಬೊಳ್ಳಿದ ಬಂಗಾರ ಪೂರ ಉಳೆದೆ ತೊನ್ನು ಮಾರೆ ಸಂತೆ ಡಿಕ್ಕುಜಿ.
ಏತ?
ಹ್ಮ್ ಆ ಟೈಮ್ ಆಜುನದು 300 300 ರಡ್ಡಿತ್ತು ನೇಡ ಬೊಳ್ಳಿದ ಆಜುನದು ಕೊರ್ತೆ.
ಒಂಜಿ ಮಾರ್ದನ?
ಒಂಜಿ ಮೆಗ್ದಿನ ಮಗ ಕೊರ್ತೆ ಗಿಫ್ಟ್ ಅದು.
ಧರ್ಮಗ್.
ಧರ್ಮಗ್.
ಮೆಗ್ದಿನ ಮಗ ಅಕ್ಕ.
ಯಾನು ದಿಯೊಂದಿಜ್ಜಿ ಒಂಜಿ ಮಾತ್ರ ದಿಯೊಂದನ.
ಎಂಕಿಜ್ಜೆ ಮಾರ್ರೆ.
ಈರಿಗೆ ಯಾನು ಬಂಗಾರ ಉಂಗುರ ದೆತ್ತು ಕೊರ್ತೆ ಫಸ್ಟ್ ಗಿಫ್ಟ್ ಏನಾಗ ಏತ್ ಸಾವಿರದ ಪಲ್ಲೆ?
2,000ದ.
ಅಬ್ಬಾ, ಅವು ಒಂಜಿ ಕರೆಕ್ಟ್ ದಿಯೊಂದರ ಮರ. ನಾನು ಈರ ಅರ್ಥ ಮಲ್ತೊಂದಾರ್ದು ಗೊತ್ತಾಪುಂಡು, ನಾನು ಏತ್ ಅರ್ಥ ಮಲ್ತೊಂದಾರ್ದು ಗೊತ್ತಾಪುಂಡು.
ನಮ್ಮ ಜನ ಇರು.
ಜನ ಮಲ್ಲ ಜನ. ದಾದ ಗೊತ್ತ ಗೈಸ್, ಯಾನ್ ಪಂಡೆ ಎನ್ನ ಹಸ್ಬೆಂಡ್ ಬೈಕ್ ದೆಪ್ಪೆಂದು ಬೈಕ್ ದೆತ್ತು ಕೊರ್ಪುನರ್ಚಿ ಇಂಚಿತ್ನ ಕಂಡನಿ ಬೋಡು ಮಾಂತೇರೆಗ್ಲ.
ಬೈಕ್ ಜೊತೆ ಬರ್ಚಿ ಅಂಕಿ.
ಅತ್ತಿಯ ಇಂಚಿತ್ನ ಕಂಡನಿ ಮಾತ್ರ ಇಲ್ಲಿ ದಿಕ್ಕೊಡಿ, ಗಾಡಿ ಬರ್ಚಿ ಬಂತ ಕಂಡನಿ ದಿಕ್ಕೊಡು.
ಅಲ್ ಬೊಕ್ಕ ಪನ್ಪೊಲಿಯ ಗೈಸ್, ದಾದೆ ಗೊತ್ತುಂಡು ಯಾನಂತ ದೆತ್ತು ಕೊಡ್ತುನು, ಯಾನ್ ದೆತ್ತು ಕೊಡ್ತುನು, ಯಾನ್ ದೆತ್ತು ಕೊಡ್ತುನು. ಅವು ಬೋಡ ಎಂಕ್ ಕೇನ್ನ ಐಟ್ ಯಾನೆ ದೆತ್ತೊಂಡ ರಗಲೆ ಇಜ್ಜತ್ತ.
ಗತ್ತು ಗತ್ತು ಮಲ್ಲ ಗತ್ತು.
ಬೊಕ್ಕ ಯಾನ್ ದೆತ್ತು ಯಾನ್ ದೆತ್ತು ಕೊಡ್ತುನು, ಯಾನ್ ದೆತ್ತು ಕೊಡ್ತುನು.
ಯಾನ್ ಯಾನ್ ಏನ ಚಾಪ್ಲ ಕಂಟೆಲು ಯಾನ್ ಇಪ್ಪುನ ಕುದ್ಯ ಮಾರ್ರೆ.
ಅವು ಪೂರ ಏರೆ ಬೋಡು ಕಿರಿಕಿರಿ, ಐಕೆ ಯಾನ್ ಬೊಡ್ಚಿ ಬನ್ನಿ.
ಐಸ ಇಂಚಿತ್ನನೆ ಕಂಡನಿ ಮಾತ್ರ ದಿಕ್ಕೊಡು.
ನಿಗಲ್ ದಾದವನ್ ಪಾರು ಕಮೆಂಟ್ ಮಾಡ್ಲಿ.
ಇಂಚಿತ್ತನ ಕಂಡನಿ ಮಾತ್ರ ತಿಕ್ಕಡು ದೇವರ ನಟ್ಟೊಲ್ಲೆ. ಏನ ಗಿಫ್ಟ್ ಬರ್ಚಿ ಯಾನೆ ಫಸ್ಟ್ ಗಿಫ್ಟ್ ಕೊರ್ಪುನ ಯಾನೆ ಯಾರಿಗ್ ಅವೇ ಬೊರ್ಚಿ ಬನ್ಪಿರಿ ಗಿಫ್ಟ್ ಕೊರ್ಪುನ ಬೊರ್ಚಿಂದು ಪಂಡ ನಡುಟ್ ಒಂಚೂರು ಬ್ರೇಕ್ ಅಂಡ್ ಗಿಫ್ಟ್ ಕೊರ್ಪುನ ಪಂಡ ಪ್ರೆಗ್ನೆಂಟ್ ಆಯ ಬೊಕ್ಕ ಕೆಲಸ ಪಾರ ಇಜ್ಜಿ.
ಗಿಫ್ಟ್ ಬರೋಂದಿತ್ತು ನಾನು.
ಇಜ್ಜಿ ಸರ್ಪ್ರೈಸ್ ಆದ ಇರೆಗೆ ಯಾನ್ ಗೊತ್ತಿಜ್ಜ ಒಂದೊಂದು ದಿನ ಕೋರಿ ಹಣ್ಣು ದೀಪುಜಿ ಮನಸ್ಸು ಮಲ್ಪುನ ಗೊತ್ತಿಪ್ಪನರಿಗೆ ಯಾನ್ ಕೋರಿ ಕಜಿಪು ಇನ್ನಿಂದು ಅಪುರ ಸರ್ಪ್ರೈಸ್ ನಿಜ ಅಂದು ಸುಲಭನರ ಹೆಂಗ್ ಮರ್ಲತ್.
ಅವ ಅಂದ. ಎಂಕ್ ಪೂರ ನೆನ್ಪಿಜ್ಜು.
ಬಂಜಿ ತಿನ್ನಂಗ ಮಾತ್ರ ನೆನಪು, ಮನದ ನೆನಪು ಇಜ್ಜಿ ಜನಕ್ಕೆ. ಅಂಚ.
ಅಂಚ.
ನಿಕ್ಲು ಇಷ್ಟ ಅಂಡಂದು ಕಮೆಂಟ್ ತೆರಿಪಲೆ, ಇಷ್ಟ ಅಂಡ ಲೈಕ್ ಕೊರ್ಲೆ ಓ. ಅಪ್ಪ ಪೂಜೆ ಮಲ್ತೊಂದುಲ್ಲೆ ಬಯ್ಯದ. ಇಷ್ಟ ಅಂಡ ಲೈಕ್ ಮಲ್ಪಲೆ ಪಲ್ಲೆ.
ಇಷ್ಟ ಒಂಜಿ ಲೈಕ್ ಮಲ್ಪ್ಲೆ, ಕಮೆಂಟ್ ಮಲ್ಪ್ಲೆ. ಏರ್ ಪೂರ ಎಂಕಲ್ನ ಚಾನೆಲ್ ಸಬ್ಸ್ಕ್ರೈಬ್ ಮಲ್ದು ಜಾರ ಸಬ್ಸ್ಕ್ರೈಬ್ ಮಲ್ಪ್ಲೆ.
ಎಂಕ್ಲ ಪ್ರೀತಿ ಪ್ರೀತಿ ವಿಶ್ವಾಸ ಏಪಲ್ ಎಂಕ್ಲ ಮಿತ್ತಿ ಇಪ್ಪಡು, ಎಂಕ್ಲ ಚಾನಲ್ ಮಿತ್ತಿ ಇಪ್ಪಡು.
ಸಪೋರ್ಟ್ ಇಂಚನ ಇಪ್ಪಡು.
ಎಂಕ್ಲ ಏರ್ ಒಂದು ಸಪೋರ್ಟ್ ಮಲ್ತಿರ ಅಕ್ಲೆನ ಏಪಲ ಲೈಫ್ ಲಾಂಗ್ ಮರಪೂಜ, ಓಕೆನಾ?
Okay okay.
ನಮಕ್ ಮಾಂತಿರ್ಲ ಬೋಡು ಬಕ್ಕ ಮಾಂತಿರ್ಲ ಎಡ್ಡಿಡಿಪ್ಪ ಬೊಕ್ಕ ಎಂಕ್ ಎಕ್ಲು ಎಂಕ್ಲ ಅಂಚಿಂಚ ಮಲ್ಲಸಿಗೆ ಬರ ದಾಲಿಜ್ಜಿ, ಓಕೆನಾ?
Okay okay.
ಮಲ್ಲಸಿಗೆ ಪಾತಿರ್ ನಮಕ್ ದಾದ ಇಕ್ಕುಂಡು?
ಓಕೆ.
ದಾಲ ದಿಕ್ಕುಜಿ. ನಮ್ಮ ಪನ್ಪನೈತೆ ಏನು ಗೊತ್ತುಂಡಾ, ಎರಡು ಆ ತುಂಡು ಈ ತುಂಡು ಬಂಗಾರುಂಡು ಜಾಗುಂಡು ಪೂರಿ ಇಪ್ಪುಂಡು ಸೈನಾಗ ಓಲ ಕೊನಪುಜ ನಮಗತ.
Okay okay.
ಪುಟ್ಟು ನಂಗೆ ಎಂಚ ಬೈದ ಸೈನಾಗ್ಲ ಅಂಚ ಬೇಕು ಕೊನಪುನು ನಮ್ಮ ಇಂಚಿನ ಆಸ್ತಿ.
ಯಾನೇ ನಡದಾಲ ಎತ್ತನ ಸೈನಾಗ ಪೂರ ಕೊನೊಪ್ಪೆ.
ಆರ ಆರ ಡೀಟೆಟ್ ಒಂಜಿ ಗಮ್ಮತ್ ಅದು ಪನ್ನಿ ಒಂಜಿ ಕೆಲ ಜನ.
ಅಂದಿದು ಒಪ್ಪುಜಿ. ಸೈನಾ ಕೊನೊಪ್ಪೆ.
ಕೆಲಕ್ಲೆ ಇನ್ಸಲ್ಟ್ ಮಲ್ಪರ ಅಲ್ಲಿ ಎನ್ನಲೆಕ್ಕುಲು ಎನ್ನಡ ಆತು ಬಂಗಾರ ಉಂಡು, ಆತು ಜಾಗ ಉಂಡು, ಆತು ಅಮೌಂಟ್ ಉಂಡು, ಸೈನಾಗ ಹೋಗ್ಲ ಕೊನಪುಜ. ನಮ್ಮ ಪುಟ್ನಾಗ ಎಂಚ ಬದ್ದ ಸೈನಾಗ್ಲ ಅವೇ ರೀತಿ ಕಷ್ಟ ಪಂಡಾಗ ಮಾತ್ರ ಲಿಪ್ಪುನು. ಕೆಲದ ಕಷ್ಟ ಕೆನ್ನಾಗ ಬೇಜಾರಪ್ಪನು ಕಂಡ ಬಟ್ಟೆ ಕಷ್ಟ ಲಿಪ್ಪ ಅಂಚನೆ ತುಕ ದಾದಾಪನ ದೇವಿರಿಂದು.
ಅಣ್ಣ ಐಡೆ ಗೆಂಡು ಮಲ್ಪನ.
ಮಲ್ಪುಕ ಬಾಯ್.
Bye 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 bye.
Next video ತಿಕ್ಕ, ಹೊಸ ವಿಡಿಯೋ ತಿಕ್ಕಗ. Thank you.